ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ?
ಈಗ ದೇವಸ್ಥಾನಕ್ಕೆ ಹೋದಾಗ ಕೊಟ್ಟಿರ್ತೀನಿ ಹಾಕ್ತೀನಿ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬಂದು ಸೋಮವಾರ. ಇವತ್ತು ಇವತ್ತು ನಮ್ಮ ಹತ್ತೊಂಬತ್ತನೇ ವರ್ಷದ ಆ್ಯನಿವರ್ಸರಿ. ಸೊ ಎಲ್ರಿಗೂ ಎಲ್ಲರೂ ಆರೋಗ್ಯವಾಗಿದ್ದೀವಿ, ತೊಂದರೆ ಏನೂ ಇಲ್ಲ. ದೇವ್ರ ಪೂಜೆ ಮಾಡಬೇಕು. ಇವಾಗ ತಾನೇ ಸ್ನಾನ ಆಯಿತು. ನಿನ್ನೆ ಕೂಡ ನಮ್ಮ ಆ್ಯನಿವರ್ಸರಿ ಪ್ರಯುಕ್ತ ವೈದ್ಯನಾಥೇಶ್ವರಂಗೆ ಹೋಗಿ ಬಂದ್ವಿ. ಎಲ್ಲಿಗಿಟ್ಟು ಹರಿಯೂರ ಹರಿಯೂರ್ಗೆ ಹೋಗಿ ಬಂದ್ವಿ. ತುಂಬ ದಿವಸ ಆಗಿತ್ತು, ಸುಜಿತ್ ಪ್ರೆಗ್ನೆಂಟಲ್ಲಿ ಹೋಗಿದ್ದು, ನಾನು ಹೋಗೇ ಇರಲಿಲ್ಲ. ಹಾಗಾಗಿ ಹೇಗೂ ನಾಳೆ ನಮ್ಮದು ಆ್ಯನಿವರ್ಸರಿ ಇದೆ, ಸೋಮವಾರ ಹೋದರೆ ತುಂಬ ರಶ್ ಇರುತ್ತೆ, ಅದಕ್ಕೋಸ್ಕರ ರಿಸೆಪ್ಷನ್ ಡೇ ದಿವಸ ಹೋಗಿ ಬರೋಣ ಅಂತ ಹೋಗಿ ಬಂದ್ವಿ ನಿನ್ನೆ ನಾವು. ಇವತ್ತು ಕೂಡ ಗುಬ್ಬೇಪಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹನ್ನೆರಡುವರೆ ಒಂದು ಗಂಟೆಗೆಲ್ಲ ಬಾಗ್ಲಾಕ್ಬಿಡ್ತಾರೆ. ಇವತ್ತು ಟೈಮ್ ಆಲೇ ಆಲ್ರೆಡಿ ಹನ್ನೊಂದು ಗಂಟೆ ಆಗೋಗಿದೆ. ನನಗೆ ಇನ್ನು ಈಗ ಸ್ನಾನ ಆಗಿದೆ, ದೇವ್ರ ಪೂಜೆ ಮಾಡಿ ನಾನಿನ್ನೂ ರೆಡಿಯಾಗಿ ಹೋಗೋದು, ನೋಡೋಣ ಹೋಗೋದು ಹೇಗೆ ಅಂತ. ಮತ್ತು ನನ್ನ ಆ್ಯನಿವರ್ಸರಿ ಗಿಫ್ಟ್ ಅದನ್ನು ಕೂಡ ತೋರಿಸ್ತೀನಿ. ಮತ್ತು ನಮ್ಮ ಮನೆಯವ್ರು ಏನು ಮಾತಾಡ್ತಾರೆ ಎಲ್ಲನೂ ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆಲ್ರೆಡಿ ನಾನು ಹೇಳಿದ್ದೀನಿ, ಮೊಬೈಲ್ ಒಡೆದೋಗಿದ್ರಿಂದ ವೀಡಿಯೋಗಳನ್ನ ಶೇರ್ ಮಾಡೋಕ್ಕಾಗಿಲ್ಲ. ತ್ರೀ ಫೋರ್ ಡೇಸ್ ನನ್ನ ಫೋನ್ ರೆಡಿ ಆಗೋದಕ್ಕೆ ಟೈಮ್ ತಗೋತು. ಫೈನಲಿ ನಿನ್ನೆ ಸಂಜೆ ಬಂದಿದೆ. ಬಟ್ ಆದರೂ ಒಂದು ಪ್ರಾಬ್ಲಮ್ ಇದೆ, ಸ್ಪೀಕರ್ ಹೋಗಿದೆ, ಅದನ್ನು ಕೂಡ ರೆಡಿ ಮಾಡಿಲ್ಲ. ಬರೀ ಒರ್ಜಿನಲ್ ಡಿಸ್ಪ್ಲೇ ಹಾಕಿ ಕೊಟ್ಟಿದ್ದಾರೆ. ಒಂದು ಕ್ಯಾಮ್ರಾ ಕೂಡ ತೊಗೋಬೇಕು, ನೋಡೋಣ ನಿಧಾನಕ್ಕೆ ತಗೊಳ್ಳೋಣ, ಈಗ ಸದ್ಯಕ್ಕೆ ಇದರಲ್ಲೇ ವೀಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬೆಳಗ್ಗೆಯಿಂದ ಎಲ್ಲ ನನ್ನ ಪ್ರೀತಿಯ ವ್ಯೂವರ್ಸ್ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ thank you, thank you so much. ನಿಮ್ಮ ಎಲ್ಲ ಶುಭ ಹಾರೈಕೆ ನಮ್ಮ ಕುಟುಂಬದ ಮೇಲೆ, ನಮ್ಮ ಮೇಲೆ ಹೀಗೆ ಇರಲಿ ಅಂತ ಬಯಸ್ತೀನಿ ಸ್ನೇಹಿತರೆ. ಬನ್ನಿ, ಇವಾಗ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಹಲೋ ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು.
ಸಿಕ್ಕದಲ್ಲ ಬರ ಹಂಗಾಗೈತಿ.
ಇವಾಗ ಆಮೇಲೆ ರೆಡಿ ಆಗೋಣ. ಇವಾಗ ಜಾಮೂನ್ ಮಾಡಬೇಕು. ಸಾಂಬಾರು ಕೂಗ್ಸಿಟ್ಟಿದ್ದೆ, ಅಂದರೆ ಮೂಲಂಗಿ ಬೇಳೆ ಹುಳಿ.
ಏ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು, ನಾಳೆ ಜಾಮೂನ್ ಹೋಗ್ಬಾರ್ದು.
ಅದಕ್ಕೆ ಇವಾಗ ಜಾಮೂನ್ ಮಾಡಿಟ್ಬಿಡೋಣ, ಮಕ್ಕಳಿಗೆ ಇಷ್ಟ. ಸುಜಿತ್ತು ಜಾಮೂನ್ ಮಾಡಿ ಅಂತ ಹೇಳಿ ಹೋಗಿದ್ದಾನೆ ಒಂದು. ಆಮೇಲೆ ಸುಜಿತ್ ಎಷ್ಟು ಚೆನ್ನಾಗಿ ವಿಶ್ ಮಾಡಿ ಹೋಗಿದ್ದಾನೆ ಅಂದರೆ ಅವ್ರ ಪಪ್ಪಂಗೆ ಅವ್ನು ತೊದಲು ಮಾತೆಲ್ಲ ಅದು ಕೇಳೋಕ್ಕೆ ಚಂದ. ಇಬ್ರಿಗೂ ಆ್ಯನಿವರ್ಸರಿ ವಿಶ್ ಮಾಡಿ ಹೋಗಿದ್ದಾನೆ ಸುಜಿತ್ತು. ರೋಹಿತ್ ಬೆಳಗ್ಗೆನೇ ವಿಶ್ ಮಾಡ್ದ. ನನ್ನ ಎರಡೂ ಮಕ್ಕಳು ಕೂಡ ಬೆಳಗ್ಗೆ ಅಪ್ಪ ಅಮ್ಮಂಗಿಬ್ರಿಗೂ ವಿಶ್ ಮಾಡಿ ಕಾಲೇಜು ಮತ್ತು ಸ್ಕೂಲ್ಗೆ ಹೋಗಿದ್ದಾರೆ.
ಹ್ಞೂ, ಆಮೇಲೆ ಹೋಯ್ತು ಎಲ್ಲ ಚೆನ್ನಾಗಿ.
ಯಾಕೆ?
ಟೀ ಶರ್ಟ್ ಕೊಡಿಸಿದ್ದೀನಿ ಇವತ್ತು ಆ್ಯನಿವರ್ಸರಿಗೆ. ಬರ್ತಡೇಗೂ ಕೊಡಿಸ್ತೀನಿ. ಅವರು ಡೈಲಿ ಅಂದರೆ ಅಷ್ಟೊಂದು ಶರ್ಟ್ಸು ಇದೆಲ್ಲ ಏನು ಇಷ್ಟಪಡಲ್ಲ. ನಾನು ಮಾಲ್ಗೆ ಹೋಗಿದ್ನಲ್ಲ, ಎಸ್ ಮಾಲ್ಗೆ ಹೋಗಿದ್ದೆ ಮೊನ್ನೆ, ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಫೋನ್ ಇರಲಿಲ್ಲಲ್ಲ ಅದಕ್ಕೆ. ಆಲ್ರೆಡಿ ಶನಿವಾರನೇ ಸುತ್ತಾಡ್ಸ್ಕೊಂಬಂದರು ಮನೆಯವ್ರು ಕರ್ಕೊಂಡೋಗಿ, ಮಾಲ್ಗೆ ಹೋಗಿ, ಡಿ ಮಾರ್ಟ್ಗೆ ಹೋಗಿ ಏನೇನು ಬೇಕು ಅದೆಲ್ಲ ತಿನ್ಕೊಂಡು. ಏನಾದರೂ ಊಟ ತರ್ಸೋಣ ನಾನ್ ವೆಜ್ಜು ಅಂತಂದರೆ ಇವತ್ತು ಮಂಡೇ ತಿನ್ನಲ್ಲ. ನಾಳೆ ಏನಾದರೂ ಮಾಡೋಣ ಅಂದರೆ ನಾಳೆ ಸಂಕಷ್ಟಹರ ಚತುರ್ಥಿ. ಹಾಗಾಗಿ ಈ ವರ್ಷ ರೋಹಿತ್ ಹೇಳ್ತಿದ್ದೆ ಆ್ಯನಿವರ್ಸರಿ ಒಳ್ಳೆ ದಿನ ಬಂದಿಲ್ಲ ಇವತ್ತು ಅಂತ. ರೋಹಿತ್ಗೆ ಚಿಕನ್ ಅಂದರೆ ತುಂಬ ಇಷ್ಟ.
ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿಟ್ಟು ನಾನು ರೆಡಿ ಆಗಿಬಿಟ್ಟು ಸಿಂಪಲಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ.
ಇವತ್ತು ಮೈಸೂರು ಸಿಲ್ಕ್ ಸ್ಯಾರಿನ, ಅಂದರೆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡಿದ್ದೀನಿ. ವರ್ಕ್ ಮಾಡಿಸಿರೋದು ಇದೆ ಬ್ಲೌಸು, ಬಟ್ ಅದ್ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಈ ಥರ ಬ್ಲ್ಯಾಕ್ ಒಂದು ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಏನೂ ಇಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಸಿಂಪಲಾಗಿ ಹೀಗೆ ರೆಡಿಯಾಗಿದ್ದೀನಿ. ಮ್ಯಾಚಿಂಗ್ ಬಿಂದಿ ಇಟ್ಟಿದ್ದೀನಿ, ಗೊತ್ತಾಗ್ತಾ ಇಲ್ಲ. ಮನೆಯವ್ರು ಏನು ಗಿಫ್ಟ್ ಕೊಡ್ತಾರೆ ಈಸ್ಕೊಂಡು ಹಾಕ್ಕೊಂಡು ಹೋಗೋಣ ಬನ್ನಿ. ಏನು ಗಿಫ್ಟ್ ಕೊಡ್ತಾರೆ, ಏನು ಮಾತಾಡ್ತಾರೆ ನೋಡೋಣ. ಇದ್ರೆ ನೋಡಿ, ಇವತ್ತು ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದೀವಿ. ಇವತ್ತು ಹತ್ತೊಂಬತ್ತನೇ ವರ್ಷದ ಆ್ಯನಿವರ್ಸರಿ. ಏನು ಅನ್ನಿಸ್ತಾ ಇದೆ ಹೇಳ್ಕಿಟ್ಟು? ಅಯ್ಯೋ, ಇಷ್ಟು ವರ್ಷದಿಂದ ಎಣ್ಗಿ ಎಣ್ಗಿ ಉಳ್ಕೈ ಸಾಕಾಗಿದೆ ಅಂತ ಹೇಳ್ಬೇಡಿ.
ಎಣಿಗೆ ಎಣಿಗೆ ಸಾಕಾಗೈತೆ.
ಹಾಂ, ಹತ್ತೊಂಬತ್ತು ವರ್ಷದಿಂದ ಇವಳ ಹತ್ರ ಎಳ್ಗಿ ಎಳ್ಗಿ ಸಾಕಾಗ್ಬಿಟ್ಟಿದೆ ಅಂತ ಹೇಳ್ಬೇಡಿ. ಏನು ಅನ್ನಿಸ್ತಾ ಇದೆ ಅಂತ ಹೇಳಿ, ಖುಷಿ ಆಗ್ತಿದೆಯಾ, ಏನು ಅನ್ನಿಸ್ತಾ ಇದೆ? ಆಮೇಲೆ ಇವರು ಇನ್ನೂ ನನಗೇನು ಗಿಫ್ಟ್ ಕೊಟ್ಟಿಲ್ಲ, ಗಿಫ್ಟ್ ಕೊಡಿಸಿದ್ದಾರೆ, ಬಟ್ ನಿಮ್ಮ ಮುಂದೆ ಕೊಡ್ತಾರಂತೆ ಗಿಫ್ಟು. ಹೇಳಿ ಹ್ಯಾಪಿ ಆ್ಯನಿವರ್ಸರಿ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಹೇಳಿ.
ವಿಶ್ you happy anniversary ನನ್ನ ಮುದ್ದಿನ ಹೆಂಡತಿ.
ವಿಶ್ ಮಾಡಿದ್ರು. ಗಿಫ್ಟ್ ಕೊಡಿ ನೋಡಿ, ಏನೇನು ಗಿಫ್ಟ್ ಕೊಡ್ತಾರೆ ಅಂತ ನೋಡೋಣ. ಓಪನ್ ಮಾಡಿಕೊಡ್ಬೇಡ ನೋಡಿ. ಇವಾಗ ನಮ್ಮ ಮನೆಯವ್ರು ನನಗೆ ಗಿಫ್ಟ್ ಕೊಡ್ತಾ ಇದ್ದಾರೆ. ಏನು ಗಿಫ್ಟ್ ಕೊಟ್ಟಿದ್ದಾರೆ ಏನು ಅಂತ ತೋರಿಸ್ತೀನಿ ಡೀಟೇಲಾಗಿ ಆಮೇಲೆ. ಇವಾಗ ಟೈಮ್ ಆಯಿತು, ಇದನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿ ಬರ್ತೀನಿ. ಗೋಲ್ಡ್ ಗಿಫ್ಟ್ ಮತ್ತು ಸ್ಯಾರಿ ಎಲ್ಲನೂ ಕೊಡಿಸಿದ್ದಾರೆ. ಡ್ರೆಸ್ಸು, ಸ್ಯಾರಿ, ಗೋಲ್ಡು ಎಲ್ಲನೂ ಕೊಡಿಸಿದ್ದಾರೆ. ಈಗ ಸದ್ಯಕ್ಕೆ ಅಷ್ಟೊಂದೇನು ಗ್ರ್ಯಾಂಡಾಗಿ ರೆಡಿ ಆಗೋಕ್ಕಾಗಿಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಸಿಗ್ತೀವಿ. ಇದನ್ನೆಲ್ಲ ವೇರ್ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಇದು ಹೊಸದು ಇಯರಿಂಗ್ಸು, ಡೀಟೇಲಾಗಿ ನಿಮಗೆ ತೋರಿಸ್ತೀನಿ ಆಮೇಲಿಂದ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇದೆಷ್ಟು ಗ್ರಾಮ್ ಇದೆ ಏನು ಎಲ್ಲನೂ ನಾನು ನಿಮಗೆ ಶೇರ್ ಮಾಡ್ತೀನಿ. ಬಟ್ ಇದು ಇಯರಿಂಗ್ಸ್ ಭಾಳ ಚೆನ್ನಾಗಿದೆ. ನನ್ನ ಚೋಕರ್ಗೆ ಮ್ಯಾಚ್ ಮಾಡಿ ತೊಗೊಂಡಿರೋ ಅಂಥ ಇಯರಿಂಗ್ಸು. ಬಟ್ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟರು. ಈ ಸ್ಯಾರಿ ಬಂದು ನಾನು ಕಲ್ಲೂರಿನಲ್ಲಿ ಚಂದ್ರಯ್ಯ ರೇಷ್ಮೆ ಮಹಲ್ನಲ್ಲಿ ತೊಗೊಂಡಿದ್ದಿದ್ದು. ರೇಟ್ ಬಂದು ಎಂಟು ಸಾವಿರದ ಆರುನೂರು ರೂಪಾಯಿ ಕೊಟ್ಟಿದ್ದೆ. ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಇಯರಿಂಗ್ಸ್ ಹಾಕ್ಕೊಂಡೆ. ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ, ಆಮೇಲಿಂದ ಡೀಟೇಲಾಗಿ ತೋರಿಸ್ತೀನಿ. ಇದು ನನ್ನ ಆ್ಯನಿವರ್ಸರಿ ಗಿಫ್ಟ್ ಚೋಕರ್. ಹಾಕೊಳ್ಳೋಣ ಹೇಗೆ ಕಾಣಿಸುತ್ತೆ ಅಂತ ಡೀಟೇಲಾಗಿ ನಿಮ್ಗೆ ತೋರಿಸ್ತೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ಕುತ್ತಿಗೆಗೆ ಈ ಥರ ಹತ್ತನಾಗೆ ಹಾಕಬೇಕು. ರಿಯಲಾಗಿ ನೋಡೋಕೆ ಭಾಳ ಚೆನ್ನಾಗಿ ಕಾಣಿಸ್ತಿದೆ. ಹಾಕಂತಾಳ್ರಿ ಬೇಗ.
ಬಿಟ್ಟೋದ್ರ ನೀರಾ? ಬಂದಿಲ್ವಂತೆ.
ಸ್ನೇಹಿತರೆ, ಫೋನ್ದು ಸ್ಪೀಕರ್ ಹೋಗಿದೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆದರೆ ವಾಯ್ಸ್ ಓವರಲ್ಲಿ ಅಷ್ಟೊಂದು ಕ್ಲಾರಿಟಿ ಬರ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ ಮಾಡಿಸೋವರೆಗೂ. ನನ್ನ ಸ್ಯಾರಿ ಹೇಗೆ ಕಾಣಿಸ್ತಿದೆ ಕಮೆಂಟ್ನಲ್ಲಿ ತಿಳಿಸಿ. ಬಟ್ ಇದು ಆ್ಯನಿವರ್ಸರಿಗೆ ಅಂತ ಬೇರೆ ಸ್ಯಾರಿ ರೆಡಿ ಮಾಡ್ಕೊಂಡಿದ್ದೆ, ಅಂದರೆ ಬ್ಲೌಸ್ ಸ್ಟಿಚಿಂಗ್ ಹಾಕಿದ್ದೆ. ಅಂದರೆ ಮೂರ್ತಿ ಹಾರ್ಡ್ವೇರ್ ಆಪೋಸಿಟ್ ಒಂದು ಮುಸ್ಲಿಮ್ಸ್ದು ಒಂದು ಶಾಪ್ ಇದೆ, ಅಲ್ಲಿ ಕೊಟ್ಟಿದ್ದೆ. ಬಟ್ ಅವ್ರಿಗೆ ಹೇಳಿದ್ದೆ ನನಗೆ ಆ್ಯನಿವರ್ಸರಿಗೆ ಬೇಕು ಅಂತ. ಬಟ್ ಅವರು ಏನಾಗಿದೆಯೋ ಅಥವಾ ಹುಷಾರಿಲ್ವೋ ಏನೋ ನನಗೊಂದು ಗೊತ್ತಾಗ್ತಾಯಿಲ್ಲ. ಅಂದರೆ ಅಂಗಡಿ ಕ್ಲೋಸ್ ಮಾಡಿದ್ದಾರೆ, ಜೊತೆಗೆ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿದ್ದಾರೆ, ಫೋನ್ ಕೂಡ ರಿಸೀವ್ ಮಾಡ್ತಾಯಿಲ್ಲ. ನನಗೂ ಕೂಡ ಒಂದು ಕಡೆ ಆತಂಕ ಆಗ್ತಾಯಿದೆ. ಬ್ಲೌಸು ಇಸ್ಕೊಂಡಿದ್ದಾರೆ, ಬಟ್ ಸ್ಟಿಚಿಂಗು ಅಟ್ಲೀಸ್ಟು ಕಾಲ್ ಮಾಡಿ ಹುಷಾರಿಲ್ಲ ಅಂತನೋ ಅಥವಾ ಏನಾದರೂ ಹೇಳ್ಬೋದಿತ್ತು. ಬಟ್ಟು ಯಾವತ್ತೂ ಹಿಂಗೆ ಮಾಡಿಲ್ಲ ಇಷ್ಟು ವರ್ಷದಲ್ಲಿ. ಅಂದರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಶಾಪ್ ಕೂಡ ಓಪನ್ ಇಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಬನ್ನಿ, ಇವಾಗ ಇವತ್ತು Gubbi ಅಪ್ಪನವರ ದರ್ಶನ ಮಾಡಿಸ್ತಾ ಇದ್ದೀನಿ. ನಾವು ಪ್ರತಿ ವರ್ಷ ಆ್ಯನಿವರ್ಸರಿಗೆ ಇಲ್ಲಿಗೆ ಬರೋದು, ಅಂದರೆ ಚನ್ನಬಸವೇಶ್ವರ ದೇವಸ್ಥಾನ. ಇವತ್ತು ಕಡೆ ಕಾರ್ತಿಕ ಸೋಮವಾರ ಇದ್ದಿದ್ದರಿಂದ ಕರೆಕ್ಟಾಗಿ ನಾವು ಒಂದು ಗಂಟೆಗೆ ಹೋದ್ವಿ. ಅಲ್ಲಿ ಮಹಾಮಂಗಳಾರತಿ ಶುರುವಾಗಿತ್ತು. ಪೂಜೆ ಎಲ್ಲ ಚೆನ್ನಾಗಾಯಿತು, ರಶ್ ಇತ್ತು ತುಂಬ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯವರೇ ಅಲ್ಲಿ ಬಾಗಿಲ ಹತ್ರ ವೆಯ್ಟ್ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಸ್ಕೊಂಡು ಪ್ರತಿ ವರ್ಷ Gubbi ಅಪ್ಪನವರ ದರ್ಶನ ಮಾಡಿಕೊಂಡು ಆಶೀರ್ವಾದ ತೊಗೊಂಡೇ ಬರೋದು.
ಹಲೋ ಸ್ನೇಹಿತರೆ, ಈವ್ನಿಂಗ್ ಒಂದು ಸಣ್ಣದಾಗಿ ಕೇಕ್ ಕಟ್ ಮಾಡೋಣ ಅಂತ ರೆಡಿ ಮಾಡಿದ್ದೀವಿ.
ಇವಾಗ ಚಿಕ್ಕದಾಗಿ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದೀವಿ.
ಬನ್ನಿ ಹೇಗೆಲ್ಲ ಆಗುತ್ತೆ ಏನು. ನನ್ನ ಡ್ರೆಸ್ನ ಒಂದ್ಸಲ ತೋರಿಸ್ಬಿಡ್ತೀನಿ.
ಇದು ರಾಜಾರಾಮಲ್ಲಿ ತೊಗೊಂಡಿರೋಂಥ ಡ್ರೆಸ್ಸಸ್ಸು.
ಸೊ ಇದು ಕೂಡ ಆ್ಯನಿವರ್ಸರಿಗೆ ತೆಕ್ಕೊಟ್ಟಿರುವಂಥ ಡ್ರೆಸ್ಸು ಮನೆಯವರು. ಸ್ಯಾರಿ, ಡ್ರೆಸ್ಸು, ಗೋಲ್ಡು ಹೇಳಿದ್ನಲ್ಲ, ಎಲ್ಲನೂ ಕೊಡಿಸಿದ್ದಾರೆ. ಸುಜಿತ್ ಏನು ತಮಾಷೆ ಅಂದರೆ ಅವನ ಬರ್ಡೇ ಅಂತೆ, ಅದಕ್ಕೋಸ್ಕರ ಅವನಿಗೂ ಕೂಡ ಹೊಸ ಬಟ್ಟೆ ಹಾಕ್ಕೊಂಡು ಅವನಿಗೂ ಅಂತ ಹೊಸ ಡ್ರೆಸ್ ತೊಗೊಂಬಂದಿದ್ವಿ. ಅವನು ಹೊಸ ಡ್ರೆಸ್ ಹಾಕ್ಕೊಂಡು ಕೇಕ್ ಕಟ್ ಮಾಡೋಕ್ಕೆ ರೆಡಿ ಆಗ್ತಿದ್ದಾನೆ ನೋಡಿ. ರೋಹಿತ್ ಕೇಕು ತೊಗೊಂಬಂದ. ಇವಾಗ ಕೇಕ್ ಸಿಂಪಲಾಗಿ ಮಕ್ಕಳು ಖುಷಿಗೋಸ್ಕರ ಅಷ್ಟೇ, ನಮಗೇನು ಇದೆಲ್ಲ ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋದೇನಿಲ್ಲ. ಮಕ್ಕಳು ಖುಷಿ ಖುಷಿಗೋಸ್ಕರ. ಸುಜಿತ್ಗಂತೂ ಭಾಳ ಇಷ್ಟ ಕೇಕ್ ಕಟ್ ಮಾಡೋದಂತ. ಸುಜಿತ್ ಕೈಯಲ್ಲೇ ಕೇಕ್ ಕಟ್ ಮಾಡಿಸೋಣ.
ಚಿಕ್ಕದಾಗಿ ಒಂದು ಕೇಕ್ ಕಟಿಂಗ್ ಮಾಡ್ತಾ ಇದೀವಿ ಅಷ್ಟೇ ಮಕ್ಳಿಗೋಸ್ಕರ. ಇನ್ನೊಂದು ವರ್ಷ ಕಳೆದ್ರೆ.
ಮತ್ತು ಮೇಯ್ನಾಗಿ ಏನು ಗೊತ್ತಾ, ನಮ್ಮ ಮನೆಯವ್ರಿಗೆ ಇದೆಲ್ಲ ಇಷ್ಟನೇ ಆಗಲ್ಲ. ನಮ್ಮ ಖುಷಿಗೋಸ್ಕರ, ಮಕ್ಳಿಗೆ ಖುಷಿಗೋಸ್ಕರ ಬಲವಂತಕ್ಕಲ್ಲಿ ಕೂತಿದ್ದಾರೆ ಕೇಕ್ ಕಟ್ ಮಾಡೋಕ್ಕೆ. ಅಂದರೆ ಪ್ರತಿ ವರ್ಷ ಕೇಕ್ ಕಟ್ ಮಾಡೇ ಮಾಡ್ತೀವಿ. ರೋಹಿತ್ ಅದನ್ನೆಲ್ಲ ತೊಗೊಂಬರ್ತಾನೆ. ನನ್ನ ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ಯಾಕೆಂದರೆ ಈ ಈ ಬ್ಲೌಸು ರೆಡಿ ಮಾಡಿಕೊಡ್ಲಿಲ್ಲ. ಆರ್ಗೆನ್ಜ ಸ್ಯಾರಿನ ತೊಗೊಂಬಂದಿದ್ದೆ ನಾನು, ನಿಮಗೆ ತೋರಿಸಿದ್ದೆ ನೋಡಿ, ಅದನ್ನು ಸ್ಟಿಚ್ಚಿಗೆ ಹಾಕಿದ್ದೆ. ಜೊತೆಗೆ ಸಿಲ್ಕ್ ಸ್ಯಾರಿ ಕೂಡ ಒಂದು ಹಾಕಿದ್ದೆ. ಬಟ್ ಅವರು ಕೊಡ್ದಿಲ್ದಿದ್ದ ಕಾರಣ ಮನೆಯವರು ಹೋಗಿ ಡ್ರೆಸ್ ತೊಗೊಂಬೋಗು, ಮತ್ತು ಯಾವತ್ತೂ ಆ್ಯನಿವರ್ಸರಿಗೆ ಡ್ರೆಸ್ ಇಲ್ದಲೆ ಅಥವಾ ಸ್ಯಾರಿ ಹೊಸ ಬಟ್ಟೆ ಇಲ್ದಲೆ ನಾವು ಸೆಲೆಬ್ರೇಟ್ ಮಾಡಿಲ್ಲ. ಸರಿ ಅಂತ ಹಿಂದಿನ ದಿವಸ ಹೋಗಿ ರಾಜಾರಾಮಲ್ಲಿ ಡ್ರೆಸ್ನ ತೊಗೊಂಬಂದೆ. ಎರಡು ಎರಡು ತೊಗೊಂಬಂದೆ. ಅದರಲ್ಲಿ ಬ್ಲ್ಯಾಕ್ ಒಂದಿತ್ತು, ಬ್ಲ್ಯಾಕ್ ತೊಗೊಂಡಿದ್ದೀನಿ. ಬಟ್ ಇದಕ್ಕೆಲ್ಲ ಬ್ಲ್ಯಾಕ್ ಹಾಕೋದು ಬೇಡ ಅಂತ ಬ್ಲೂ ಕಲರ್ ಹಾಕಿದ್ದೀನಿ. ಈಗ ನೋಡಿ ಚಿಕ್ಕದಾಗಿ ಸೆಲೆಬ್ರೇಷನ್. ಸುಜಿತ್ಗೆ ಮೊದಲನೇದಾಗಿ ಕೇಕ್ ತಿನ್ನಿಸ್ಬಿಡೋಣ, ಏಕೆಂದರೆ ಮಕ್ಕಳಿಗೆ ಕೇಕ್ ಅಂದರೆ ಬಹಳ ಇಷ್ಟ. ಸುಜಿತ್ದೇ ನಮ್ಗೆ ಆವಾಗಲಿಂದ ಕೇಕ್ ಕಟ್ ಮಾಡೋಣ, ಕೇಕ್ ಮಟ್ ಕಟ್ ಮಾಡೋಣ, ನೋಡಿ ಹೇಗಾಡ್ತಿದ್ದಾನೆ ಸುಜಿತ್ ಅಂತ.